Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಏನು ಅಂತ ಹೇಳ್ಬಿಟ್ಟು. ಹೌದು ಫ್ರೆಂಡ್ಸ್, ಇವತ್ತೊಂದು ನಾನು 100% ರಿಸಲ್ಟ್ ಬರುವಂಥ ಸೂಪರ್ ಡೂಪರ್ ಆಗಿರುವಂಥ ಒಂದು ಮ್ಯಾಜಿಕಲ್ ಹರ್ಬಲ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ನಾನೀಗ ತೋರಿಸ್ತಾ ಇರುವಂಥ ಒಂದು ಹೇರ್ ಆಯಿಲ್ನ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದ್ವಿ ಅಂತಂದರೆ ಮಿನಿಮಮ್ ಒಂದು 6 ತಿಂಗಳು ನಾವು ಕಂಟಿನ್ಯೂಯಸ್ ಆಗಿ ಈ ಹೇರ್ ಆಯಿಲ್ ಜೊತೆಗೆ ಕೆಲವೊಂದು ಹೇರ್ ಕೇರ್ ಟಿಪ್ಸ್ಗಳನ್ನು ಫಾಲೋಅಪ್ ಮಾಡಿದ್ವಿ ಅಂತಂದರೆ 100% ರಿಸಲ್ಟ್ ಬರುತ್ತೆ. ನಮ್ಮ ಕೂದಲಲ್ಲಿ ಏನೇ ಸಮಸ್ಯೆ ಇದ್ದರೂ ಇದು ರಿಕವರಿ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಯಾವ ಥರ ಮಾಡೋದು ಅಂತೇಳ್ಬಿಟ್ಟು ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ತಿಂಗಳಿಗೆ ಬೇಕಾಗುವಷ್ಟು ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಮಾಡ್ತಾಯಿದ್ದೀನಿ. ಒಂದು ತಿಂಗಳಿಗೆ ಏನು ಬೇಕೋ ಅದಿಷ್ಟು. ಅಂದರೆ ಇಲ್ಲಿ ನಾನು ಒಂದು ಬೌಲಲ್ಲಿ ಇದು ಕೊಬ್ಬರಿ ಎಣ್ಣೆ ಒಂದು ತಿಂಗಳಿಗೆ ಬೇಕಾಗೋಷ್ಟು ಮಾಡ್ತಾಯಿದ್ದೀನಿ ನಾನು. ಇದು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಆಗಿದ್ದರೆ ಅದನ್ನೇ ಯೂಸ್ ಮಾಡಿರಿ. ನಾನಿಲ್ಲಿ ಸ್ವಲ್ಪ ಬಾಡಿದೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಿಷ್ಟು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲಿ ತೊಗೊಂಡು ಇಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಲ್ಲ, ಇದು ಕೊಬ್ಬರಿ ಎಣ್ಣೆ. ನಿಮಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಸಿಗಲಿಲ್ಲ ಅಂದರೆ ನಾವು ನಾರ್ಮಲ್ಲಾಗಿ ಪ್ಯಾರಾಚೂಟ್ ಅಂಗಡಿಯಲ್ಲಿ ಸಿಗುತ್ತಲ್ಲ ಪ್ಯಾರಾಚೂಟ್ ಕೊಕೊನಟ್ ಆಯಿಲು, ಅದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಫಸ್ಟು ಈ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ನನಗೆ ಒಂದು ತಿಂಗಳಿಗೆ ಅಷ್ಟೇ ನಾನು ಮಾಡ್ತಾ ಇರೋದು. ಒಂದು ತಿಂಗಳಾದಮೇಲೆ ಮತ್ತೆ ನಾನು ಅದು ಖಾಲಿ ಆದಮೇಲೆ ಮತ್ತೆ ಇದೇ ಥರನೇ ಮಾಡ್ಕೊಳ್ತೀನಿ. ಹಂಗಾಗಿ ನಾನು ಸ್ವಲ್ಪನೇ ಒಂದು ತಿಂಗಳಿಗೆ ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ಮಾಡ್ತಾಯಿದ್ದೀನಿ. ಈಗ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಬಿಸಿ ಆಗಬೇಕು. ಅದು ಬಿಸಿ ಆದಮೇಲೆ ನಾವಿಲ್ಲೇನು ಕರ್ಬೇವಿನ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನು ಅದರೊಳಗಡೆ ಹಾಕಬೇಕು. ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ತೊಗೊಂಡ್ರೆ ಇನ್ನೂ ಚೆನ್ನಾಗೆ ಫ್ರೆಂಡ್ಸ್. ನಾನು ಸ್ವಲ್ಪ ಇಲ್ಲಿ ಬಾಡಿದೆ ಅದನ್ನೇ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಈಗ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲೇನು ನಾನು ಈ ಥರ ತೊಗೊಂಡಿದ್ನಲ್ಲ ಅದನ್ನು ಎಸಳೆಸಳು ಅದನ್ನು ತರಿದ್ಬಿಟ್ಟು ನಾನು ಆಯಿಲ್ ಒಳಗಡೆ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಕುಡಿ ಇದ್ದರೆ ಅದನ್ನು ಡೈರೆಕ್ಟಾಗಿ ಹಾಕ್ಬೋದು. ಈಗ ಅಷ್ಟು ಕರ್ಬೇವಿನ ಸೊಪ್ಪು ಹರ್ಕೊಂಡಿದ್ದೀನಿ, ಇದನ್ನು ಎಣ್ಣೆಗೆ ಹಾಕ್ತಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ನಾನಿಲ್ಲಿ ಮೆಂತೆಕಾಳು ತಗೊಂಡಿದ್ನಲ್ಲ, ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಿದ್ದೀನಿ. ಲೋ ಫ್ಲೇಮಲ್ಲಿ ಇರಬೇಕು ಫ್ರೆಂಡ್, ಇದು ಉರಿ ಕಡಿಮೆ ಇರಬೇಕು. ನೆಕ್ಸ್ಟು ಇಲ್ಲಿ ನಾನು ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿನ ಹಾಕ್ತಿದ್ದೀನಿ.
ಇದಷ್ಟು ಕಂಪ್ಲೀಟಾಗಿ ಇದರಲ್ಲಿ ನೀಟಾಗಿ ಫ್ರೈ ಆಗಬೇಕು. ಅಂದರೆ ಇದರಲ್ಲಿರುವಂಥ ಸತ್ವ ಏನಿದೆಯಲ್ಲ ಅದು ಕಂಪ್ಲೀಟಾಗಿ ಇದರಲ್ಲಿ ಹೀರ್ಕೋಬೇಕು. ಅದು ಎಣ್ಣೆ ಕಂಪ್ಲೀಟಾಗಿ ಒಂದು 10ರಿಂದ 15 ನಿಮಿಷ ಈ ಥರ ನೀಟಾಗಿ ಇದರಲ್ಲೇ ಫ್ರೈ ಮಾಡಬೇಕು. ಅದು ಅದರಲ್ಲಿರುವಂಥ ಸತ್ವ ಕಳ್ಕೊತ ಹೋದಷ್ಟು ಈರುಳ್ಳಿಯಲ್ಲಿ ಕರಿಬೇವಿನಲ್ಲಿ ನಮಗೆ ನಾವು ಹಾಕಿರೋವಂಥ ಕೊಬ್ಬರಿ ಎಣ್ಣೆ ಏನಿದೆಯಲ್ಲ ಅದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ವೈಟ್ ಇದೆ ನೋಡ್ರಿ ಬೇಕಾದರೆ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಕರಿಬೇವು ಮತ್ತು ಈರುಳ್ಳಿ ಮತ್ತು ಮೆಂತೆ ತೊಗೊಂಡಿದ್ದೀನಿ. ನಾವು ಈ ಆಯಿಲಲ್ಲಿ ಕರಿಬೇವಿನ ಸೊಪ್ಪು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯಲು ಉದ್ದಾಗಿ ಬೆಳೆಯುತ್ತೆ. ಆಮೇಲೆ ನಾನಿಲ್ಲಿ ಮತ್ತು ಈರುಳ್ಳಿ ಯೂಸ್ ಮಾಡೀನಿ. ಈರುಳ್ಳಿ ಯೂಸ್ ಮಾಡಿರೋದ್ರಿಂದ ನಮ್ಮ ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಇರುತ್ತಲ್ಲ, ಒಟ್ಟು ಅಂತ ಹೇಳ್ತೀವಲ್ಲ, ಅದನ್ನು ತಡೆಗಟ್ತತಿ. ಜೊತೆಗೆ ಮೆಂತೆಯ ಕಾಳನ್ನ ಯೂಸ್ ಮಾಡಿರೋದ್ರಿಂದ ಅದು ಕೂಡ ಅಷ್ಟೇ ನಮ್ಮ ಕೂದಲು ಶೈನಿ ಮತ್ತು ಸಾಫ್ಟಾಗಿ ಬೌನ್ಸಿಯಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದಿಷ್ಟನ್ನು ನಾನು ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಆವಾಗ ಗೊತ್ತಾಗುತ್ತೆ ನಿಮಗೆ. ನಾವೀಗ ಹೊರಗಡೆಯಿಂದ ಎಷ್ಟೋ ಈಗ ಕಡಿಮೆ ಅಂದರೂ ಹೊರಗಡೆಯಿಂದ ನಾವು ತರಬೇಕಾದ್ರೆ ಒಂದು 50 ml ನಾವು ತೊಗೊಂಬಂದ್ವಿ ಅಂತಂದರೆ ಆಯಿಲ್ನ, ನಾವು ಹೇರ್ ಆಯಿಲ್ನ ಒಂದು 300ರಿಂದ 400 ರೂಪಾಯಿ ಕೇಳ್ತಾರೆ. ಅದಿಷ್ಟು ತೊಗೊಂಬಂದು ಒಂದ್ಸಲ ನಾವು ಯೂಸ್ ಮಾಡಿಬಿಟ್ವಿ ಅಂದರೆ ಖಾಲಿ ಆಗಿಬಿಡ್ತೈತಿ. ಆಮೇಲೆ ಮತ್ತೆ ತೊಗೋಬೇಕು ಅಂತಂದರೆ ನಮ್ಮಲ್ಲಿ ಕೆಲವೊಂದು ಸಮಸ್ಯೆಗಳು ಇರ್ತವೆ. ಅದರಲ್ಲಿ ಫೈನಾನ್ಷಿಯಲು ಒಂದು. ಆ ಫೈನಾನ್ಷಿಯಲ್ ಪ್ರಾಬ್ಲಮಿಂದ ನಾವೇನಾದರೂ ಮತ್ತೆ ನಾವು ಅಲ್ಲಿಗೆ ಅದು ನಾವು ಯೂಸ್ ಮಾಡೋವಂಥ ಹೇರ್ ಆಯಿಲ್ನ ಡ್ರಾಪ್ ಮಾಡಿಬಿಟ್ವಿ ಅಂತಂದರೆ ಮುಂಚೆ ಸ್ವಲ್ಪ ಕೂದಲಿನ ಸಮಸ್ಯೆ ಇರ್ತೈತಿ, ನಾವು ಅದನ್ನೇನು ಯೂಸ್ ಮಾಡಿ ಮತ್ತೆ ಅರ್ಧಕ್ಕೆ ಬಿಡ್ತೀವಲ್ಲ, ಆವಾಗ ಇನ್ನೂ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ನಮ್ಮ ಹತ್ರ ಇರುವಂಥ ಸ್ವಲ್ಪ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು, ಅವರು ಇದನ್ನೇ ಹಾಕ್ತಾರೆ, ಬಟ್ ಇದ್ರ ನಮಗೆ ಗೊತ್ತಿಲ್ದಂಗೆ ನಾವು ಹೋಗಿ ನಮಗೆ ಟೈಮ್ ಇರಲ್ಲ, ನಾನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಇದರಲ್ಲೇ ನಾವು ಹೋಗಿ ತೊಗೊಂಬಂದು ಯೂಸ್ ಮಾಡ್ತೀವಿ. ನಾವು ಮನೇಲೇ ಸ್ವಲ್ಪ ಟೈಮ್ ಮಾಡ್ಕೊಂಡು ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೂ ಖುಷಿ ಇರುತ್ತೆ. ಯಾಕಂದರೆ ನಾನಾಗೆ ನಾನು ಮಾಡಿಕೊಂಡು ನಾನು ಯೂಸ್ ಮಾಡ್ತಿದ್ದೀನಲ್ಲ ಅನ್ನೋ ಒಂದು ಖುಷಿ ಇರುತ್ತೆ. ಮತ್ತು ನಮಗೆ ಫೈನಾನ್ಷಿಯಲಿ ಕೂಡ ಹೆಲ್ಪ್ ಮಾಡುತ್ತೆ. ಈ ಹೇರ್ ಆಯಿಲ್ ಏನಿದೆಯಲ್ಲ 100% ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನಾನು ಹೇಳ್ದಂಗೆ ಕಂಟಿನ್ಯೂಸ್ ಆಗಿ ಒಂದು 6 ತಿಂಗಳು ಯೂಸ್ ಮಾಡಬೇಕು ವಿತ್ Hair Care Tips ಜೊತೆಗೆ. ಬರೀ ಹೇರ್ ಆಯಿಲ್ನೇ ಯೂಸ್ ಮಾಡಿಬಿಟ್ಟು ನಾವು ಹೇರ್ ಕೇರ್ ಮಾಡಲಿಲ್ಲ ಅಂತಂದರೆ, ಹೇರ್ ಕೇರ್ ಟಿಪ್ಸ್ನ ಫಾಲೋ ಮಾಡಲಿಲ್ಲ ಅಂದರೆ ರಿಸಲ್ಟ್ ಅಷ್ಟು ಬೇಗ ಬರಲ್ಲ. ಅದ್ರ ಜೊತೆಗೆ ನಾವು ಹೇರ್ ಕೇರ್ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಅದನ್ನು ಹೇಳ್ತೀನಿ. ಈಗ ಫಸ್ಟು ಯಾವ ಥರ ಮಾಡ್ತಿದ್ದೀನಿ ಅಂತ ನೋಡ್ಕೊಳ್ರಿ. ಇದು ಕಂಪ್ಲೀಟಾಗಿ ಫ್ರೈ ಆಗ್ತಾ ಇದೆ. ಅದು ಫ್ರೈ ಆದಂಗೆಲ್ಲ ಕಲರ್ ಚೇಂಜಸ್ ಆಗ್ತಾ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಮಾಡ್ತಾ ಇರೋದು. ಇದನ್ನು ಫ್ಲೇಮ್ನ ಜಾಸ್ತಿ ಇಡಬಾರ್ದು. ಇಟ್ವಿ ಅಂದರೆ ಅದೇನಾಗುತ್ತೆ, ನಾವು ಹಾಕಿರೋ ಅಂಥ ಪದಾರ್ಥಗಳೆಲ್ಲ ಸೀದೋಗ್ಬಿಡ್ತವೆ, ಮತ್ತು ಎಣ್ಣೆನೂ ಅಷ್ಟೇ, ಎಣ್ಣೆನೂ ಸೀದೋಗ್ಬಿಡ್ತೈತಿ. ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡ್ಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಈಗ ಒಂದು 15 ನಿಮಿಷ ನಾನು ಈ ಥರ ಲೋ ಫ್ಲೇಮಲ್ಲಿ ಕಂಪ್ಲೀಟಾಗಿ ಇದನ್ನು ಫ್ರೈ ಮಾಡ್ಕೊತ ಬಂದಿದ್ದೀನಿ.
ಕಲರ್ ಚೇಂಜ್ ಆಗಿದೆ ಆಯಿಲಿಂದು, ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಅಂದರೆ ನಮ್ಮ ಹೇರ್ ಆಯಿಲ್ ಏನಿದೆಯಲ್ಲ, ಮ್ಯಾಜಿಕಲ್ ಹರ್ಬಲ್ ಹೇರ್ ಆಯಿಲ್ ಅಂತ ಹೇಳಿದ್ನಲ್ಲ, ಅದು ರೆಡಿ ಆಗಿದೆ. ಇದನ್ನು ಒಂದು 5ರಿಂದ ಒಂದು 10 ನಿಮಿಷ ನಾವು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು 10ರಿಂದ 15 ನಿಮಿಷ ನಾನು ಬಿಟ್ಟಿದ್ದು ಇದು ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ನಾವೀಗ ಏನು ಮಾಡಬೇಕು ಅಂತಂದರೆ, ನಾನಿಲ್ಲಿ ಒಂದು ಕಾಟನ್ ಕ್ಲಾತ್ ತೊಗೊಂಡಿದ್ದೀನಿ, ಅಂದರೆ ಕಲರೇ ಒಂದು ಕರ್ಚಿಪ್ ತೊಗೊಂಡಿದ್ದೀನಿ. ಈ ಕರ್ಚಿಪಲ್ಲಿ ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಸೋಸ್ಕೊತಾ ಇದ್ದೀನಿ ಈ ಎಣ್ಣೆನ ಇದರಲ್ಲಿ. ಯಾಕಂದರೆ ನಾವು ಕಂಪ್ಲೀಟ್ ಆಯಿಲ್ನ ಹೊರಗೆ ತೆಗಿಬೋದು. ಈಗ ಜಾಲರೆ ನಾವು ಯೂಸ್ ಮಾಡಿದ್ವಿ ಅಂತಂದರೆ ಈ ಪುಡಿ ಏನಿದೆಯಲ್ಲ, ಇಲ್ಲಿ ನಾವು ಹಾಕಿರೋಂಥ ಕರಿಬೇವು ಅವನ್ನೆಲ್ಲ ನೀಟಾಗಿ ಹಿಂಡಿ ಹೊರಗೆ ತೆಗಿಯೋಕ್ಕಾಗಲ್ಲ. ಅದರಲ್ಲಿರುವಂಥ ಎಣ್ಣೆ ಅದರಲ್ಲೂ ಸ್ವಲ್ಪ ಸ್ವಲ್ಪ ಇರ್ತೈತೆ, ಅದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಟಿಪ್ಸ್ನ ಫಾಲೋ ಮಾಡ್ತಿದ್ದೀನಿ. ಈಗ ಇದನ್ನೇನಿದೆಯಲ್ಲ, ನಾನೀಗ ರೆಡಿ ಮಾಡ್ಕೊಂಡಿದ್ದೀನಲ್ಲ ಆಯಿಲು, ಇದನ್ನು ಈ ಬಟ್ಟೆ ಮುಖಾಂತರ ನಾನು ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಈ ಥರ ಅಷ್ಟು ಅದರೊಳಗಡೆ ಶಿಫ್ಟ್ ಮಾಡ್ಕೊಂಡು ಫ್ರೆಂಡ್ಸ್, ಈ ಥರ ಮಾಡಿಬಿಟ್ಟು ಈ ಥರ ಹಿಂಡಬೇಕು. ಅದನ್ನು ಹಿಂಡಿದ್ರೆ ನಾವೇನು ಹಾಕಿದ್ವಲ್ಲ ಕರಿಬೇವು, ಈರುಳ್ಳಿ ಅದೆಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಆಯಿಲ್ ಇರ್ತೈತಿ, ಅದು ಕಂಪ್ಲೀಟಾಗಿ ಬರುತ್ತೆ. ನಾವು ಜಾಲರೆ ಮುಖಾಂತರ ಸೋಸಿದ್ವಿ ಅಂತಂದರೆ ಅದರಲ್ಲಿ ಸ್ವಲ್ಪ ಹಂಗೆ ಉಳಿದು ಬಿಡ್ತೈತಿ. ಈ ಥರ ನೀಟಾಗಿ ಹಿಂಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಾನು ಮುಂಚೆ ತೊಗೊಂಡಿದ್ದ ಆಯಿಲಿಗೂ ಈಗ ಎಷ್ಟು ಡಿಫ್ರೆನ್ಸ್ ಇದೆ, ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಅಂದರೆ ನಾನು ಯೂಸ್ ಮಾಡಿರೋ ಅಂಥ ಈ ಕರಿಬೇವು ಮತ್ತು ಈರುಳ್ಳಿ, ಮೆಂತೆ ಅದರದ್ದು ಸತ್ವ ಏನಿದೆಯಲ್ಲ ಅದರಲ್ಲಿರೋವಂಥದ್ದು ಎಲ್ಲ ಇದಕ್ಕೆ ಟ್ರಾನ್ಸ್ಫರ್ ಆಗಿದೆ. ಅಂದರೆ ನಾವು ಬಿಸಿ ಮಾಡೋದ್ರಿಂದ ಅದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಇದರಲ್ಲಿ ಕಂಪ್ಲೀಟಾಗಿ ಟ್ರಾನ್ಸ್ಫರ್ ಆಗಿದೆ. ಇದನ್ನು ನಾವು ಈಗ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಒಂದು ಹೇರ್ ಟೈಟ್ ಕಂಟೈನರ್ಗೆ ಹಾಕ್ಬಿಟ್ಟು ಸ್ಟೋರ್ ಮಾಡ್ಕೊತಿದ್ದೀನಿ. ಸ್ಟೋರ್ ಮಾಡ್ಕೊಂಡು ನಾನು ಇದನ್ನು ಯಾವ ಥರ ಯೂಸ್ ಮಾಡ್ತೀನಿ ಅಂತಂದರೆ, ಈಗ ರೆಗ್ಯುಲರಾಗಿ ನಾನು ಯೂಸ್ ಮಾಡಬೇಕಾದ್ರೆ ಇದನ್ನು ತೆಗೆದುಬಿಟ್ಟು ನನಗೆ ಎಷ್ಟು ಪ್ರಮಾಣದಲ್ಲಿ ಎಣ್ಣೆ ಬೇಕೋ ಅಷ್ಟನ್ನು ತಗೊಂಡ್ಬಿಟ್ಟು, ಈಗ ಮೆಡಿಕಲಲ್ಲೆಲ್ಲ ನಮಗೆ ವಿಟಮಿನ್ ಇ ಕ್ಯಾಪ್ಸುಲ್ ಸಿಗುತ್ತೆ, ಅದನ್ನು ತೊಗೊಂಬಂದ್ಬಿಟ್ಟು ಅದರಲ್ಲಿ ಒಂದೆರಡು ಕ್ಯಾಪ್ಸುಲ್ನ ತಗೊಂಡು ನಾನು ಇನ್ನೇನು ಈಗ ಯೂಸ್ ಮಾಡ್ತೀನಿ ಅನ್ನೋ ಟೈಮಲ್ಲಿ ಸ್ವಲ್ಪ ಇದರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊಂಡ್ಬಿಟ್ಟು ಆ ವಿಟಮಿನ್ ಇ ಕ್ಯಾಪ್ಸುಲ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಚ್ಚ ಮಾಡಿಬಿಟ್ಟು ನಮ್ಮ ತಲೆ ಕೂದಲಿಗೆ ಅಪ್ಲೈ ಮಾಡ್ತೀನಿ. ಈ ಥರ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಒಂದು ವಾರದಲ್ಲಿ 3 ದಿನ ನಾವು ಈ ಥರ ಮಾಡಿ ನೆಕ್ಸ್ಟ್ ಡೇ ತಲೆ ಸ್ನಾನ ಮಾಡೋದ್ರಿಂದ ನಮಗೆ ಎಂಥದೇ ಸಮಸ್ಯೆ ಇದ್ದರೂ ಕೂಡ ಕಂಪ್ಲೀಟಾಗಿ ಕಂಟ್ರೋಲಿಗೆ ಬರುತ್ತೆ. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಹೇರ್ ಆಯಿಲ್ನ ಮಾಡಿಕೊಂಡು ಮನೆಯಲ್ಲೇ ನಾವು ಯೂಸ್ ಮಾಡ್ಬೋದು. ಜೊತೆಗೆ ಕೆಲವೊಂದು ಹೇರ್ ಕೇರ್ ಟಿಪ್ಸ್ಗಳನ್ನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಈಗ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವೀಗ ಬರೀ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ನಮಗೆ ನಮ್ಮ ಕೂದಲಲ್ಲಿರುವಂಥ ಸಮಸ್ಯೆಗಳನ್ನು ನಾವು ಸಾಲ್ವ್ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಅದು ಏನಂದರೆ, ಫಸ್ಟ್ ನಾವು ಹೇರ್ ಕೇರ್ ಟಿಪ್ಸಲ್ಲಿ ಫಸ್ಟ್ ಮಾಡಬೇಕಾಗಿರೋದೇನು ಅಂತಂದರೆ, ನಾವು ಅಪ್ಲೈ ಮಾಡುವಂಥ ಶಾಂಪು ಯಾವುದೇ ಆಗಿರಲಿ, ಆ ಶಾಂಪ್ನ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನು ನಮಗೆ ಗೊತ್ತಿರಬೇಕು. ಯಾವ ಥರ ಅಪ್ಲೈ ಮಾಡಬೇಕು ಅಂತಂದರೆ, ನಾವು ರೆಗ್ಯುಲರಾಗಿ ಯಾವ ಶಾಂಪ್ನ ಯೂಸ್ ಮಾಡ್ತೀವೋ ಅದೇ ಶಾಂಪನ್ನು ತಗೊಂಡು ಫಸ್ಟು ನಾವು ಡೈರೆಕ್ಟಾಗಿ ನಮ್ಮ ಕೂದಲಿಗೆ ಅಪ್ಲೈ ಮಾಡಬಾರ್ದು ಫ್ರೆಂಡ್ಸ್. ಏನು ಮಾಡಬೇಕು ಅಂತಂದರೆ, ಒಂದು ಚೊಂಬಲ್ಲಿ ನೀರು ತೊಗೊಂಡ್ಬಿಟ್ಟು ಆ ಚೊಂಬಿಗೆ ಶಾಂಪನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೊರೆ ಥರ ಮಾಡಿಕೊಂಡು ಆ ಬಂದಂಥ ನೊರೆನ ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಕೂದಲು ರಫ್ ಆಗೋದಿಲ್ಲ, ಮತ್ತು ಒಂಥರ ಒರಟು ಒರಟು ಅನಿಸುತ್ತಲ್ಲ ಅದು ಆಗೋದಿಲ್ಲ, ಹೇರು ಸ್ಪ್ಲಿಟ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಒಂದು ಟಿಪ್ಸು. ಮತ್ತು ಇನ್ನೇನು ಮಾಡ್ಬೋದು ಅಂತಂದರೆ, ನಾವು ತಲೆ ಸ್ನಾನ ಮಾಡಿದ ತಕ್ಷಣ ನಾವು ಕೆಲವೊಬ್ಬರು ಡೈರೆಕ್ಟಾಗಿ ಇನ್ನೂ ಕೂದಲು ಹಸಿ ಇರುತ್ತೆ, ಆವಾಗಲೇ ತಲೆ ಬಾಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಥರ ಮಾಡಬಾರ್ದು ಫ್ರೆಂಡ್ಸ್. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಕೂದಲನ್ನು ಬಾಚೋದ್ರಿಂದ ಕೂದಲೇನಾಗುತ್ತೆ, ಕಟ್ಟಾಗ್ತಾ ಬರ್ತವೆ, ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗ್ತವೆ. ಹಾಗಾಗಿ ನಾವು ಕಂಪ್ಲೀಟಾಗಿ ತಲೆ ಒಣಗಿಸ್ಬಿಟ್ಟು ಕೂದಲು ಡ್ರೈ ಆದಮೇಲೆ ನಾವು ತಲೆ ಬಾಚ್ಕೋಬೇಕು. ಮತ್ತು ಇನ್ನೂ ಏನು ಮಾಡ್ಬೋದು ಅಂತಂದರೆ, ನಾವು ಬಾಚಬೇಕಾದ್ರೆ ನಾವೇನು ಬಾಚಣಿಕೆ ಯೂಸ್ ಮಾಡ್ತೀವಲ್ಲ, ಅದು ಕೂಡ ಅದರ ಹಲ್ಲೇನಿರುತ್ತಲ್ಲ ಅದು ಚಿಕ್ಕದಾಗಿರಬಾರ್ದು ಫ್ರೆಂಡ್ಸ್, ದೊಡ್ಡದಾಗಿರಬೇಕು. ಅಂದರೆ ದೊಡ್ಡ ಹಲ್ಲಿನ ಬಾಚಣಿಕೆ ಯೂಸ್ ಮಾಡಿಕೊಂಡು ನಾವು ತಲೆ ಬಾಚ್ಕೊಳ್ಳೋದ್ರಿಂದ ನಮ್ಮ ಕೂದಲಲ್ಲಿರುವಂಥ ಗಂಟುಗಳು ಈಸಿಯಾಗಿ ಬಿಡಿಸ್ಕೋಬೋದು, ಮತ್ತು ನಮ್ಮ ಕೂದಲು ಕೂಡ ಕಟ್ ಕಟ್ಟಾಗೋದು ತಪ್ಪುತ್ತೆ. ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಜೊತೆಗೆ ವಾರದಲ್ಲಿ 1 ಅಥವಾ 2 ಹೇರ್ ಪ್ಯಾಕ್ಗಳನ್ನು ಯೂಸ್ ಮಾಡಬೇಕು. ನಿಮ್ಮ ಕೂದಲಿಗೆ ಯಾವುದು ಸೂಟ್ ಆಗುತ್ತಲ್ಲ ಆ ಥರ ಹೇರ್ ಪ್ಯಾಕ್ಗಳನ್ನು ಯೂಸ್ ಮಾಡಿಬಿಟ್ಟು, ಈಗ ಏನು ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಮನೆಯಲ್ಲಿ, ಆ ಹೇರ್ ಆಯಿಲ್ನ ಕಂಟಿನ್ಯೂಯಸ್ ಆಗಿ ವಾರದಲ್ಲಿ 3 ಬಾರಿಯಂತೆ ಯೂಸ್ ಮಾಡ್ತಾ ಬಂದರೆ ನಮ್ಮ ಕೂದಲಿನ ಸಮಸ್ಯೆ ಏನೇ ಇರಲಿ ಕಂಪ್ಲೀಟಾಗಿ ಅದರಿಂದ ಹೊರಗೆ ಬರ್ಬೋದು. ನೋಡಿ ಫ್ರೆಂಡ್ಸ್, ಇದಿಷ್ಟು ನನ್ನ ಇವತ್ತಿನ ಹೇರ್ ಕೇರ್ ಮತ್ತು ಹೇರ್ ಆಯಿಲ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.